ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಒಂದು ವರ್ಷದ ಅವಧಿವರೆಗೂ ಆಹಾರವನ್ನು ಸೇವಿಸದೆ ಜೀವಿಸುವ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಇರುವೆ, ಬಿ ಚೇಳು, ಸಿ ಕಾಂಗರು, ಡಿ ಹಾವು. ಆನ್ಸರ್ is B ಚೇಳು. ಎರಡನೇ ಪ್ರಶ್ನೆ, ಯಾವ ಜೀವಿಗಳಿಗೆ ಕಣ್ಣುಗಳಿಲ್ಲ? ಆಪ್ಷನ್ಸ್: ಎ ಏಡಿ, ಬಿ ಬಸವನ ಹುಳು, ಸಿ ಆಮೆ, ಡಿ ಎರೆಹುಳು. ಆನ್ಸರ್ is D ಎರೆಹುಳು. ಮೂರನೇ ಪ್ರಶ್ನೆ, ಒಂದು ದಿನಕ್ಕೆ ಎಷ್ಟು ಬಾರಿ ಟಾಯ್ಲೆಟ್ಗೆ ಹೋದರೆ ಶುಗರ್ ಇದ್ದಂತೆ? ಆಪ್ಷನ್ಸ್: ಎ 5 ಬಾರಿ, ಬಿ 15 ಬಾರಿ, ಸಿ 20 ಬಾರಿ, ಡಿ 10 ಬಾರಿ. ಆನ್ಸರ್ is D 10 ಬಾರಿ. ನಾಲ್ಕನೇ ಪ್ರಶ್ನೆ, ಯಾವ ಹಣ್ಣು ಎಲ್ಲ ಜೀವಸತ್ವಗಳನ್ನು ಹೊಂದಿರುತ್ತದೆ? ಆಪ್ಷನ್ಸ್: ಎ ಪಪ್ಪಾಯ, ಬಿ ದಾಳಿಂಬೆ, ಸಿ ಸೇಬು, ಡಿ ಮಾವು. ಆನ್ಸರ್ is A papaya. ಐದನೇ ಪ್ರಶ್ನೆ, ನಾಯಿಗಳು ಯಾವ ಬಣ್ಣಕ್ಕೆ ಹೆದರುತ್ತವೆ? ಆಪ್ಷನ್ಸ್: ಎ ಕಪ್ಪು, ಬಿ ನೀಲಿ, ಸಿ ಇಂಡಿಗೋ, ಡಿ ಕೆಂಪು. ಆನ್ಸರ್ is C IndiGo. ಆರನೇ ಪ್ರಶ್ನೆ, ಶ್ರೀಮಂತರು ಯಾವ ದೇಶದಲ್ಲಿ ಹೆಚ್ಚಾಗಿ ವಾಸಿಸುತ್ತಾರೆ? ಆಪ್ಷನ್ಸ್: ಎ ಚೀನಾ, ಬಿ ಭಾರತ, C London, D Pakistan. Answer is C London. ಏಳನೇ ಪ್ರಶ್ನೆ, ಯಾವ ತರಕಾರಿ ತಿಂದರೆ ಹಲ್ಲು ಶುದ್ಧವಾಗುತ್ತದೆ? ಆಪ್ಷನ್ಸ್: ಎ ಕ್ಯಾರೆಟ್, ಬಿ ಆಲೂಗಡ್ಡೆ, ಸಿ ಸೋಯಾಬೀನ್, ಡಿ ಹಾಗಲಕಾಯಿ. ಆನ್ಸರ್ is A carrot. ಎಂಟನೇ ಪ್ರಶ್ನೆ, ಬಿಸಿ ಮಾಡಿದಾಗ ಯಾವ ವಸ್ತು ಗಟ್ಟಿಯಾಗುತ್ತದೆ? ಆಪ್ಷನ್ಸ್: ಎ ಸೋಪ್, ಬಿ ಹಾಲು, ಸಿ ಚಿನ್ನ, ಡಿ ಮೊಟ್ಟೆ. ಆನ್ಸರ್ is D ಮೊಟ್ಟೆ. ಒಂಬತ್ತನೇ ಪ್ರಶ್ನೆ, ಮರದಲ್ಲಿ ಬೆಳೆಯುವ ದೊಡ್ಡ ಹಣ್ಣು ಯಾವುದು? ಆಪ್ಷನ್ಸ್: ಎ ಪಪ್ಪಾಯ, ಬಿ ಹಲಸು, ಸಿ ತೆಂಗಿನಕಾಯಿ, ಡಿ ಬಾಳೆಹಣ್ಣು.
ಆನ್ಸರ್ is B ಹಲಸು. 10ನೇ ಪ್ರಶ್ನೆ, ಮದುವೆಯಾದ ನಂತರ ಯಾವ ದೇಶದಲ್ಲಿ ಸರ್ಕಾರವು ಹುಡುಗಿಗೆ ಸರ್ಕಾರಿ ಉದ್ಯೋಗವನ್ನು ನೀಡುತ್ತದೆ? Options: A Japan, B Singapore, C Saudi Arabia, D Iceland. Answer is D Iceland. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.